ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲೊಂದು ನಿಮಗೆ ತುಂಬ ರುಚಿಯಾಗಿರುವಂತಹ ದ್ರಾಕ್ಷಿ ಹಲ್ವ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ್ದಾಗಿ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತಿಳ್ಕೊಳ್ಳೋಣ. ಬನ್ನಿ, ಇವಾಗ ಒಂದು 1/4 kg ಆಗೋಷ್ಟು ದ್ರಾಕ್ಷಿನ ಉಪ್ಪಲ್ಲಿ ತೊಳೆದು ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲು ಕಾರ್ನ್ಫ್ಲೋರು, ಅರ್ಧ ಬೌಲು ಸಕ್ಕರೆ, ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪ, ಗೋಡಂಬಿನ ಒಂದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕಲ್ಲಂಗಡಿ ಬೀಜ, ಇದು ಗ್ರೀನ್ ಫುಡ್ ಕಲರ್ನ ತೊಗೊಂಡಿದ್ದೀನಿ. ಬನ್ನಿ, ಇವಾಗ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಬನ್ನಿ, ಇವಾಗ ದ್ರಾಕ್ಷಿ ತೊಳೆದಿರೋಂಥ ದ್ರಾಕ್ಷಿನ ಒಂದು ಜಾರಲ್ಲಿ ಹಾಕಿ ಜ್ಯೂಸ್ ಮಾಡ್ಕೊಳ್ಳೋಣ. ಈಗಂತೂ ದ್ರಾಕ್ಷಿ ತುಂಬಾ ಕಡಿಮೆ ಸಿಗುತ್ತೆ, kg 50 ರೂಪಾಯಿ ಹಂಗೆಲ್ಲ ಸಿಗುತ್ತೆ, ತಂದು ಮಾಡ್ಕೋಬೋದು. ಇದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಜ್ಯೂಸ್ ಥರ. ಒಂದು 2 ರೌಂಡ್ ಆದರೆ ಸಾಕು, ಜಾಸ್ತಿ ಏನು ಬೇಡ. ಸ್ವಲ್ಪನೇ ನೀರು ಹಾಕಿ ಇದನ್ನು ಜ್ಯೂಸ್ ಥರ ಮಾಡ್ಕೊಳ್ಳೋಣ. ಬನ್ನಿ, ಇವಾಗ ದ್ರಾಕ್ಷಿನ ಒಂದು ರೌಂಡು ರುಬ್ಬಿ ತೊಗೊಬಂದಿದ್ದೀನಿ. ಇದನ್ನೀಗ ಸೈಡಲ್ಲಿಟ್ಟು ಇದನ್ನು ಶೋಧಿಸ್ಕೋಬೇಕು. ಒಂದು ಬೌಲ್ಗೆ ಇದನ್ನೆಲ್ಲ ಶೋಧಿಸ್ಕೊಳ್ಳೋಣ. ಈ ರೀತಿ ಜಾಲರಿ ಇಟ್ಟು ಎಲ್ಲನೂ ಶೋಧಿಸ್ಕೋಬೇಕು. ನೋಡಿ, ಈಗ ಎಲ್ಲನೂ ಶೋಧಿಸ್ಕೊಂಡು ಲಾಸ್ಟಲ್ಲಿ ದ್ರಾಕ್ಷಿದು ಡಸ್ಟ್ ಏನಿರುತ್ತೋ ಅದು ಉಳ್ಕೊಳ್ಳುತ್ತೆ. ಇದನ್ನೀಗ ಸೈಡ್ಗೆ ಇಟ್ಕೊಳ್ಳೋಣ. ಬನ್ನಿ, ಈಗ ನಾನು ದ್ರಾಕ್ಷಿನೆಲ್ಲ ಸೋಸಿ ತೊಗೊಂಡಿರೋದನ್ನ ಒಂದು ಬೌಲ್ ಆಗೋಷ್ಟು ತೊಗೊಂಡಿದ್ದೀನಿ. ನೋಡಿ, ನಮಗೊಂದು ಬೌಲ್ ಆಗೋಷ್ಟು ದ್ರಾಕ್ಷಿ ರಸ ಸಿಕ್ಕಿದೆ. ಈಗ ಇದನ್ನು ನಾನು ಹಾಕೋತಾ ಇದ್ದೀನಿ ಒಂದು ಬಾಣಲಿಗೆನೆ. ಈಗ ಅದೇ ಅರ್ಧ ಕಪ್ ಆಗೋಷ್ಟು ನೀರನ್ನು ಕೂಡ ಹಾಕೋತಾ ಇದ್ದೀನಿ. ಇದ್ರ ಜೊತೆ ನಾವು ತೊಗೊಂಡಿರೋಂಥ ಕಾರ್ನ್ಫ್ಲೋರ್ನು ಕೂಡ ಹಾಕೋತಾ ಇದ್ದೀನಿ. ಶುಗರ್ ನಿಮಗೆ ಜಾಸ್ತಿ ಸ್ವೀಟ್ ಬೇಕು ಅನ್ನೋಂಗಿದ್ರೆ ಒಂದು ಬೌಲ್ ಪೂರ ತೊಗೋಬೋದು. ಇಲ್ಲಿ ನಾನು ಕಾರ್ನ್ಫ್ಲೋರ್ ಎಷ್ಟು ತೊಗೊಂಡಿದ್ನೋ ಅಷ್ಟೇ ಸಕ್ಕರೆನೂ ತೊಗೊಂಡಿದ್ದೀನಿ. ಈಗೆಲ್ಲ ಸಕ್ಕರೆ ಕಾರ್ನ್ಫ್ಲೋರ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟೊಂದು ಇಲ್ಲದೆ ಇದ್ದಂಗೆ ಕಾರ್ನ್ಫ್ಲೋರ್ ನೀವು ಹೆಂಗೆ ಹಾಕಿದ್ರು ಗಂಟು ಬರಲ್ಲ, ಚೆನ್ನಾಗಿ ಮಿಕ್ಸ್ ಆಗೋಗುತ್ತೆ. ತಿರುಗಿಸ್ಕೋಬೇಕಷ್ಟೇ.
ಈಗ ಒಂದು ಗಂಟಿಲ್ದೇ ಇದ್ದಂಗೆ ಕಾರ್ನ್ಫ್ಲೋರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಹೀಗೆ ಒಂದು 10 ನಿಮಿಷ 15 ನಿಮಿಷ ಕೈ ಆಡಿಸ್ತಾ ಇದ್ದರೆ ಕಾರ್ನ್ಫ್ಲೋರೆಲ್ಲ ತುಂಬ ಗಟ್ಟಿಯಾಗುತ್ತೆ. ಕೈ ಆಡಿಸ್ತಾನೆ ಇರಬೇಕು, ಬಿಡೋಕ್ಕೆ ಹೋಗ್ಬಾರ್ದು. ನೋಡಿ, ಒಂದು 15 ನಿಮಿಷ ಅಥವಾ 10 ನಿಮಿಷ ಈ ರೀತಿ ಚೆನ್ನಾಗಿ ಕೈ ಆಡಿಸಿದ್ರೆ ತುಂಬಾ ಗಟ್ಟಿಯಾಗೋಗುತ್ತೆ. ಈ ರೀತಿ ಕೈ ಆಡಿಸ್ತಾ ಇರಬೇಕು. ಸಕ್ಕರೆ ಎಲ್ಲ ಕರಗಿ ಗಟ್ಟಿಯಾಗುತ್ತೆ. ಇದು ಚೆನ್ನಾಗಿ ತಳ ಬಿಡಬೇಕು. ತಳ ಬಿಡೋ ಗಂಟ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಇವಾಗ ಚೆನ್ನಾಗಿ ಇದು ಬೆಂದಿದೆ, ತಳ ಕೂಡ ಬಿಡ್ತಾಯಿದೆ. ಈಗ ನಾವು ಬೇಕು ಅಂದರೆ ನಿಮಗೆ ಫುಡ್ ಕಲರ್ನ ಆ್ಯಡ್ ಮಾಡ್ಕೋಬೋದು. ನಾವು ಗ್ರೀನ್ ದ್ರಾಕ್ಷಿ ಹಾಕಿರೋದ್ರಿಂದ ಸ್ವಲ್ಪ ಫುಡ್ ಕಲರ್ನ ಹಾಕೋತಾ ಇದ್ದೀನಿ, ಗ್ರೀನ್ ಕಲರ್ ಇರಲಿ ಅಂತ. ಒಂದೇ ಒಂದು ಡ್ರಾಪ್ ಆಗೋಷ್ಟು ಫುಡ್ ಕಲರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಇದು ಚೆನ್ನಾಗೆ ತಳ ಬಿಟ್ಟು ಕಲರ್ ಹಾಕಿರೋದು ಎಲ್ಲ ಮಿಕ್ಸ್ ಆಗಿದೆ. ನಿಮಗೆ ಬೇಕು ಅಂದರೆ ಫುಡ್ ಕಲರ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಪ್ಲೈನಾಗೆ ಮಾಡ್ಕೋಬೋದು. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಕಲ್ಲಂಗಡಿ ಬೀಜ ಮತ್ತು ಗೋಡಂಬಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಕೋದ್ರಿಂದ ನಮಗೆ ಬಾಯಿಗೆ ಮಧ್ಯ ಮಧ್ಯೆ ಸಿಗುತ್ತೆ, ಅದಕ್ಕೋಸ್ಕರ ಹಾಕೋತಿದ್ದೀನಿ. ಇದನ್ನು ಅಷ್ಟೇ, ಯಾವ್ದಾದ್ರು ಎರಡರಲ್ಲಿ ಒಂದನ್ನು ಹಾಕ್ಕೊಂಡ್ರು ಸಾಕು. ಇದಕ್ಕೆ ಒಂದೆರಡು ಒಂದು ಸ್ಪೂನ್ ಆಗೋಷ್ಟು ಸ್ಟಾರ್ಟಿಂಗು ತುಪ್ಪ ಹಾಕ್ಕೊಳ್ಳೋಣ. ಮೊದಲು ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಬೆರೆತು ಮಿಕ್ಸ್ ಆಗುತ್ತೆ, ತಳ ಬಿಡುತ್ತೆ. ಅವಾಗಿನ್ನ ಇಲ್ಲ ಸೈಡಲ್ಲಿ ಕೊಚ್ಚಿರೋದೆಲ್ಲ ಬಿಟ್ಕೊಳ್ಳುತ್ತೆ. ಈಗ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ, ಒಂದು ಸ್ವಲ್ಪ ಬಿಟ್ಟಿದೆ. ಇದಕ್ಕೆ ಇನ್ನೂ ಒಂದು ಸ್ಪೂನ್ ತುಪ್ಪನ ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನ್ ಅಥವಾ 3 ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಇದು ಒಂಥರ ಗಾಜಿನ ಟೈಪಲ್ಲಿ ಚೆನ್ನಾಗಿ ಬರುತ್ತೆ ಅಲ್ವಾ. ನೋಡಿ, ಎಷ್ಟು ನೀಟಾಗಿ ಬಿಡ್ತಾಯಿದೆ. ಹೈ ಫ್ಲೇಮೆಲ್ಲ ಇಟ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಬಾಣಲಿನೂ ಅಷ್ಟೇ, ನಾನ್ ಸ್ಟಿಕ್ ಬಾಣಲಿ ಇದ್ದರೆ ಮಾತ್ರ ಟ್ರೈ ಮಾಡಿ. ಸಿಲ್ವರ್ ಬಾಣಲಿ ಆ ಥರ ಎಲ್ಲ ಮಾಡೋಕ್ಕೋದ್ರೆ ನಿಮಗೆ ಸೀದೋಗೋ ಚಾನ್ಸಸ್ ಇರುತ್ತೆ. ಕಬ್ಬಿಣದ ಬಾಣಲಿ ಇದ್ದರೆ ಓಕೆ ಮಾಡ್ಬೋದು. ನೋಡಿ, ತಳ ಬಿಟ್ಟಿದೆ. ಈಗ ಇದಕ್ಕೆ ಇನ್ನೂ ಒಂದು ಸ್ಪೂನ್ ಹಾಕ್ಕೊಂಡು ತುಪ್ಪ ಹಾಕಿ ಸ್ಟವ್ ಆಫ್ ಮಾಡ್ಕೊಬಿಡೋಣ. 3 ಸ್ಪೂನ್ ತುಪ್ಪ ಆದರೆ ಸಾಕು. ತುಂಬ ಚೆನ್ನಾಗಿ ನೋಡಿ, ಬಾಣಲಿಲಿ ಕಚ್ಕೋತಾನೆ ಇಲ್ಲ, ಬಿಟ್ಟೋಗ್ತಾ ಇದೆ ಎಲ್ಲ ಬಾಣಲಿಯಿಂದ.
ನೋಡಿ, ಈ ರೀತಿ ಆದರೆ ಆಗಿದೆ ಅಂತ ಇದು. ಓಕೆ, ಈಗ ಆಗಿದೆ. ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇಷ್ಟಾದರೆ ಸಾಕು. ನಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಬಾಣಲಿಲಿ ಕಚ್ಕೋತಾ ಇಲ್ಲ ಅಂದರೆ ಇದು ಹಲ್ವಾ ರೆಡಿಯಾಗಿದೆ ಅಂತ. ನೋಡಿ, ಇಷ್ಟಾಗಿದೆ, ಸಾಕು, ಇಷ್ಟಾಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ರೀತಿ ಒಂದು ತಟ್ಟೆಗೆ ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಸವರಿ ಇಟ್ಕೊಂಡಿದ್ದೀನಿ. ಇದನ್ನ ಹಲ್ವಾನೆಲ್ಲ ನಾವು ಈಗ ಇದಕ್ಕೆ ಟರ್ನ್ ಮಾಡೋಣ, ತಟ್ಟೆಗೆ ಹಾಕೋಬೇಕು. ನಿಮಗೆ ನೋಡಿ, ಈಗ ತಟ್ಟೆಗೆಲ್ಲನೂ ಟರ್ನ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ತಟ್ಟೆ ಇದ್ದರೆ ತಟ್ಟೆಗೆ ಹಾಕೋಬೋದು, ಇಲ್ಲಾಂದರೆ ಟ್ರೇ ಇದ್ದರೆ, ಯಾವ್ದಾರು ಒಂದು ಟ್ರೇ ಇದ್ದರೆ, ಕೇಕ್ ಮಾಡೋ ಟ್ರೇ ಆ ಥರ ಪಾನ್ಗಳಿದ್ದರೆ ಅದಕ್ಕೂ ಕೂಡ ಹಾಕೋಬೋದು. ಈಗೆಲ್ಲ ಈ ಥರ ಮಾಡಿ ಈ ಥರ ಜಸ್ಟ್ ಅಳ್ಳಾಡ್ಸಿದ್ರೆ ಸಾಕು, ಚೆನ್ನಾಗೇ ಸೆಟ್ ಆಗುತ್ತೆ. ಇದೊಂದು 2 ಅವರ್ ಅಥವಾ 3 ಅವರ್ ಬಿಟ್ಟು ನಾವು ಕಟ್ ಮಾಡಬೇಕು. ಬನ್ನಿ, ಈಗ ಹಲ್ವಾ ತಣ್ಣಗಾಗಿದೆ, 2 ಅವರ್ ಬಿಟ್ಟು ಆಗಿದೆ. ಈಗ ನೋಡಿ, ಒಂಚೂರು ಕೈ ಕಚ್ಕೊಳೋದೇ ಇಲ್ಲ, ತುಪ್ಪ ಮಾತ್ರ ನಮ್ಮ ಕೈಗೆ ಅಂಟಿಸುತ್ತೆ ಅಷ್ಟೇ. ಈಗ ನೋಡಿ, ನಾವು ಸುತ್ತ ಎತ್ಕೊಂಡ್ರೆ ಅದು ನೀಟಾಗಿ ಬರುತ್ತೆ ನಮಗೆ, ಸ್ವಲ್ಪನೂ ಕೂಡ ಕಚ್ಕೊಳೋದೇ ಇಲ್ಲ, ಒಂಚೂರು ಕಚ್ಕೊಂಡಿಲ್ಲ ಇದು. ಈಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದನ್ನು ನಾವು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಇದು ಹಲ್ವ ಆದಮೇಲೆ ನಾವು ಯಾವ್ದಾರ ಬೌಲ್ಗಾಗಲಿ ಅಥವಾ ಟೀಗೆಲ್ಲ ಟ್ರೇಗಳು ಸಿಗುತ್ತೆ, ಟ್ರೇಗೆ ಹಾಕೋಬೋದು. ಬನ್ನಿ, ಈಗ ಎಲ್ಲ ಪೀಸ್ಗಳಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಷ್ಟು ಮೃದುವಾಗಿ ತೆಳುವಾಗಿ ಬಂದಿದೆ. ನಮ್ಗೆ ಯಾವ ಶೇಪಲ್ಲಿ ಬೇಕಾದ್ರೂ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನು ಬಾಕ್ಸ್ ಟೈಪಲ್ಲಿ ಕಟ್ ಮಾಡಿದ್ದೀನಿ. ತಿನ್ನೋಕ್ಕೂ ಕೂಡ ಹುಳುಳಿಯಾಗಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ friends. Thank you friends. Next ವಿಡಿಯೋದಲ್ಲಿ ಸಿಗೋಣ.